ನಂಗೆ ಮಮ್ಮಿ ಕುಂಡಿ ಕೊಟ್ಟಿರು, ಹಾತಕ್ ನೋವಾಯ್ತು. ನೀರ್ ಜೋರ್ ಮಾಡಿದ್ರು ಹಾತಕ್ ನೋವಾಯ್ತು. ಎಲ್ಲೂ ಓದಿದ್ರು ಅಂತ ಗೊತ್ತಿಲ್ವಾ? ಹಾತಕ್ ನೋವಾಯ್ತು, ಹಂಗ್ ಬೇಜಾರಾಯ್ತು.
ನೋವಾಯ್ತಾ? ಸಿಟ್ ಮಾಡ್ಕೊಂಡಿದ್ದೆ ಡ್ಯಾಡಿ ಮೇಲೆ ಅವಾಗಲೇ? ಹಾಂ, ಏನು ಸಿಟ್ ಮಾಡ್ಕೊಂಡಿದ್ದೆ ಡ್ಯಾಡಿ?
ನೀವು ಆವಾಗ್ಲೇ ನಂಗೆ ನನ್ನ ಮೇಲೆ ಸೆಟ್ ಮಾಡ್ಕೊಂಡಿಲ್ವಾ?
ಏನಕ್ಕೆ ಹೇಳಿ ನಿನ್ ಮೇಲೆ ಸಿಟ್ ಮಾಡ್ಕೊಂಡಿದ್ದು?
ನಾನು ವಾಕಿಂಗ್ ಮಾಡೋಣ ಅಂತ.
ವಾಕಿಂಗ್? ಕಳ್ಳ, ರನ್ನಿಂಗ್ ಮಾಡಿದ್ದು ತಾನೇ ಎಲ್ಲರೂ ಕೈ ಬಿಟ್ಬಿಟ್ಟು ಟ್ರೈನ್ ಇದ್ರಲ್ಲಿ, ಅದಕ್ಕೆ ಡ್ಯಾಡಿ ಜೋರ್ ಮಾಡಿದೆ.
ವಾಕಿಂಗ ರನ್ನಿಂಗ?
ತಪ್ಪಾ?
ತಪ್ಪು.
ಹೆಂಗ್ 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 ಹೇಳ್ಬೇಕಿತ್ತು ನಿನಗೆ ಹಂಗಾದ್ರೆ?
ಮಮ್ಮಿ ಕೊಂಡೆ ಹೋದಾಗ ಅದು ನೋವು ಆಗಲ್ವಾ ನಂಗೆ?
ನಾನು ನನ್ನ ಕುಂಡಿ ಹೊಡೆದಿದ್ರ ಬಗ್ಗೆ ಮಾತಾಡ್ತಿಲ್ಲ.
ಅಪ್ಪ, ನಂಗೆ ಡ್ಯಾಡಿ, ನಾನು ಫಸ್ಟ್ ಮಾತಾಡ್ತೀನಿ.
ಹಾ, ನಾನು ಹಾ
ನಂಗೆ ಮಮ್ಮಿ ಕೊಂಡೆ ಕೊಟ್ಟಿರು, ಹಾತಕ್ ನೋವಾಯ್ತು.
ಸರಿ, ನಾನು ಜೋರ್ ಮಾಡಿದ್ದೇನೋ ನೋವಾಗಿಲ್ವಾ?
ನೀರ್ ಜೋರ್ ಮಾಡಿದ್ರು ಹಾತಕ್ ನೋವಾಯ್ತು.
ನೋವಾಯ್ತಾ?
ಹಾ, ಎಲ್ಲಿಗೆ ನೋವಾಯ್ತು ಕೇಳು?
ಎಲ್ಲಿಗೆ ನೋವಾಯ್ತು ನಾನು ಜೋರು?
ಹಾತಿಗೆ.
ಇವಾಗೆಲ್ಲ ಮರ್ತೋಯ್ತಾ ಎಲ್ಲ ಅದು?
ಮತ್ತೆ ಹೋಗಿಲ್ಲ.
ಕಳ್ಳ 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 ಕಳ್ಳ.
ನಾನು ಹೊಡೆದಿದ್ದು ಎಲ್ಲಿಗೆ ನೋವಾಯ್ತು?
ಕೊಂಡಿಗೆ ನಿಮ್ಗೆ ಎಲ್ಲೂ ಓದಿದ್ರು ಅಂತ ಗೊತ್ತಿಲ್ವಾ?
ಡ್ಯಾಡಿ ಹೊಡೆದ ಅಲ್ಲ, ಸರಿ, ಡ್ಯಾಡಿ ಹೊಡೆದಿದ್ದು ಎಲ್ಲಿಗೆ ನೋವಾಯ್ತು?
ತಪ್ಪು ತಾನೆ ನೀನ್ ಹಾಗಾದ್ರೆ ನೀನ್ ಮಾಡಿದ್ದು? ನೀನ್ ಹಾಗಾದ್ರೆ ಮಾಡಿದ್ದು ತಪ್ಪು ತಾನೆ?
ಸೆಕೆಂಡ್ ನಾನು ಬನ್ನಿ.
ಬನ್ನಿ. ಅವ್ವ ಏನಿಲ್ಲ, ಎಲ್ಲ ನೋಡಿ ಕಲ್ತ್ಬಿಟ್ಟವಳೆ. ಸರಿ, ಶೇಖಂಡ್ ಮಾಡೋಣ ಬಾ.
ಕುഞ്ഞು
ಅಪ್ಪ, ನೀವು ಸೆಕೆಂಡ್ ಡ್ಯಾಡಿ ಡ್ಯಾಡಿ ನೀವು ಸೆಕೆಂಡ್ ಮಾಡಕ್ ಬನ್ನಿ.
ಹಾ ಹಾ ಓಕೆ ಕಂದ.
ಹೋಗಿಬಾರ್ದು ಚಾಲೆಂಜು. ಸೆಕೆಂಡ್ ಮಾಡಕ್ ಬಂದಾಗ ನೀವು ಅವಾಗ ಹಿಂಗ್ ಮಾಡ್ಕೊಬೇಕು.
ಓಕೆ ಓಕೆ
ಇನ್ನೊಂದ್ಸಲ ಸೆಕೆಂಡ್ ಮಾಡಕ್ ಬರ್ಬೋದು, ಅವಾಗ ನಾನು ಹಿಂಗ್ ಮಾಡ್ತೀನಿ, ಓಕೆನಾ?
ಹಾಂ ಓಕೆ
ಇನ್ನೊಂದ್ಸಲ ಬಾ.
ಹಾಂ
ನೀವ್ ಮಾಡ್ಬಾರ್ದು, ನಾನ್
ಆಯ್ತು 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 ಆಯ್ತು, ಗೊತ್ತಾಗ್ಲಿಲ್ಲ, ಕಾನ್ಸೆಪ್ಟ್ ಗೊತ್ತಾಗ್ಲಿಲ್ಲ. ಈಗ
ಹಂಗಲ್ಲ ಡ್ಯಾಡಿ. ಅಪ್ಪ ಅಪ್ಪ, ನೀವು ಫಸ್ಟ್ ಹಿಂಗ್ ಶೇಖರ್ ಮಾಡಕ್ ಬಂದಾಗ ನೀವ್ ಹಿಂಗ್ ಮಾಡ್ಕೊಬೇಕು.
ನೀನ್ ತಾನೇ ಹಿಂಗ್ ಮಾಡ್ಬೇಕು. ಹಾ ಹಾಂ ಓಕೆ
ಇನ್ನೊಂದ್ಸಲ ಮಾಡಕ್ ಬಂದಾಗ ನಾನು ಹಿಂಗ್ ಮಾಡ್ತೀನಿ.
ಹಾಂ ಓಕೆ.
ಇನ್ನೊಂದ್ಸಲ. ಇದು ಇದು
ಡ್ಯಾಡಿ ಮೇಲೆ ಇದ್ದಿದ್ದು ಬೇಜಾರ್ಲ ಹೋಯ್ತಾ?
ಹಾರ್ಟಿಗೆ ನೋವು ಮಾಡಿದ್ದಾರೆ, ಅದು ಹೋಗಲ್ಲ ಅಲ್ವಾ ಶ್ರೇಯಾ?
ಹಾರ್ಟಿಗೆ
ಹೋಗಲ್ಲ.
ಹಾರ್ಟ್ ಎಲ್ಲಿರುತ್ತಮ್ಮ?
ಹಾತಿಲ್ಲಿರುತ್ತೆ.
ಹೌದಾ, ಹಿಂಗಿರುತ್ತೆ ಹಾರ್ಟ್?
ಎಡ್ತ
ಮೂಗೆಲ್ಲಿರುತ್ತೆ?
ಮೂಗಿಲ್ಲಿರುತ್ತೆ, ಮುಖ ಮೇಲೆ.
ಕೈಯಲ್ಲಿರುತ್ತೆ ತೋರ್ಸಪ್ಪ.
ಇಲ್ಲಿರುತ್ತೆ,
ಹಿಂಗಲ್ಲ, ಕೈ ಇಟ್ಬಿಟ್ಟು ತೋರಿಸ್ಬೇಕು.
ಇಲ್ಲಿ ಇಲ್ಲಿ
ರೈಟ್ ಹ್ಯಾಂಡ್ ತೋರ್ಸು, ಈ ಕೈನ ತೋರ್ಸು ಹಿಂಗ್.
ಇಲ್ಲಿರುತ್ತೆ.
ಕೈಯಲ್ಲಿ ಕೈನ ಮುಟ್ಟು ನೋಡೋಣ. ಐ, ಇದು ಕೈಯಲ್ಲ, ಇದು ಕೈ. ಈ ಕೈನ ಈ ಕೈಯಲ್ಲೇ ಮುಟ್ಟು ನೋಡೋಣ. ಈ ಕೈನ ಈ ಕೈಯಲ್ಲೇ ಮುಟ್ಟಬೇಕು.
ಆಗಲ್ಲ. ತೂಕ ಇದೆಯಾ?
ಸರಿ,
ಬೇಜಾರೆಲ್ಲ ಹೋಯ್ತಾ ಡ್ಯಾಡಿ ಮೇಲೆ?
ಹಂಗೆ.
ಇನ್ನೊಂದ್ಸಲ ಜೋರ್ ಮಾಡ್ಲಾ ನಿಂಗೆ?
ಮಾಡು.
ತುಂಬಾ ಬೇಜಾರಾಯ್ತಾ, ಸ್ವಲ್ಪ ಬೇಜಾರಾಯ್ತಾ?
ಹಾತಿಗೆ ನೋವಾಯ್ತು, ಹಂಗ್ ಬೇಜಾರಾಯ್ತು.
ನೋವಾಯ್ತಾ? ಹಾರ್ಟ್ ತೋರ್ಸು ನೋಡೋಣ.
ಹಾತ್ ಒಳಗಡೆ ಇರುತ್ತೆ.
ಒಳಗಡೆ ಇರತ್ತಾ?
ಹ್ಮ್.
ನೀನ್ ನೋಡಿದ್ಯಾ?
ನೋಡಿ.
ಕರ್ರಗಿರತ್ತಾ ಬೆಳ್ಳಗಿರತ್ತಾ ಹೇಳು?
ರೆಡ್ ಇರುತ್ತೆ.
ರೆಡ್ ಇರುತ್ತ? ಹೆಂಗಿರುತ್ತೆ ತೋರ್ಸು.
ಹಿಂಗಿರುತ್ತೆ.
ಕೈಯಾಗ ತೋರ್ಸು, ಕೈ ತೆಗೆದ್ಬಿಟ್ಟು ತೋರ್ಸು.
ಅಪ್ಪ, ಹಂಗ್ ಮಾಡಕ್ ಆಗಲ್ಲ.
ಮತ್ ನಿನಗೆ ಅದು ನೋವಾಯ್ತು ಅಂದ್ರೆ ನಾನು ಹೆಂಗ್ ನಂಬ್ಲಿ ಹೇಳು?
ಅಪ್ಪ, ಹಿಂಗಿರುತ್ತೆ.
ಹ್ಮ್.
ಅದೇ ಹಿಂಗ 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 ಹಿಂಗೆಲ್ಲ ತಿರುತ್ತೆ.
ಅವ್ವಾ, ನಿನ್ನಷ್ಟು ನಿಜವಾಗ್ಲೂ ನಂಗೆ ಗೊತ್ತಿಲ್ಲ ಬಿಡು.
ಸರಿ, ಬಂದ್ ವಾಕಿಂಗ್.
Let's ಫ್ರೆಂಡ್ಸಾ? ಬಿಟ್ಟೋಗೋ ಮನ್ಸ್ ಮಾಡಲ್ಲ ಬಿಡಿ ಇವಾಗ. ಮಾಡ್ತೀಯ ಶ್ರೇಯಾ? ಒಬ್ಳೆ ಹೋಗೋ ಕೆಲಸ ಮಾಡ್ತೀಯಾ? ಹಾ, ಹಂಗ್ ಬಾ ದಾರಿಗೆ. ಒಂದ್ಸಲ ಸಾರಿ ಕೇಳಿ ನೋಡೋಣ.
ಓಕೆ ಕಂದ, ಓಯ್ ಬಾಯ್. ಓ thank you.
Like ಮಾಡಿ, ಶೇರ್ ಮಾಡಿ.
ಡ್ಯಾಡಿಗೆ ಏಕೆ?
ಡ್ಯಾಡಿ ಅಕೌಂಟ್ ದಯವಿಟ್ಟು ಫಾಲೋ ಮಾಡಬೇಡಿ, ನನ್ನ ಅಕೌಂಟ್ ಮಾತ್ರ ಫಾಲೋ ಮಾಡಿ ಪ್ಲೀಸ್.
ಏ ಮಳ್ಳಿ, ಇಲ್ಲಿ ಬಾರೋ ಇಲ್ಲಿ, ಏ ಬಾರೋ ಇಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೇಳಲೇ ಇಲ್ಲ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಂಗೆ ನನ್ನ ಅಕೌಂಟ್ನು ಮಾಡಿ.
ಅಲ್ಲಿ ಇಲ್ಲ.
ನಾನು ಮಾಡ್ತಿದ್ದೀರಾ? ನಿಮಗೊಂದು ನೆನ್ಪು ಮಾಡ್ಲಾ? ನೀವು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೆ, ಮರ್ತೋದ್ರಾ? ಎಲ್ಲ ಊಫಿನಾ? ಹ? ಓ, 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 ಅ, ಅ.
ನಿಮ್ಮ ಮಮ್ಮಿ.
ಹೇಳಿ ಮೇಡಮ್, ನೀವು ಸಿಟ್ ಮಾಡ್ಕೊಂಡು ಹೇಳು. ನೀವು ಮಮ್ಮಿಗೆ ಹೇಳು, ಹೇಳು, ಸಿಟ್ ಮಾಡ್ಕೊಂಡು ಹೇಳು.
ಸೆಟ್ ಮಾಡ್ಕೊಳ್ಳಿ ನೀವು. ನೀವು ಸೆಟ್ ಮಾಡಿ.